ಕೊಡ್ಬೇಡ ಅಂದ್ರೆ ಥಿಯೇಟರ್ ಸಿನಿಮಾನೇ ನಡೆಯಲ್ಲ, ಒಂದು ಶೂಟಿಂಗೇ ನಡೆಯಲ್ಲಪ್ಪ. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡ್ಬೇಕು ಅಂತ ಕೂಡ ನನಗೆ I know that, but ಸ್ವಲ್ಪ ತಿಳ್ಕೊಳ್ಳಿ, ಇರ್ಲಿ.
ನನಗೆ ಫಿಲ್ಮ್ ಇಂಡಸ್ಟ್ರಿ ಮೇಲೆ ಬಹಳ ಸಿಟ್ಟು, ನಟ್ಟು ಬೋಲ್ಟ್ ಟೈಟ್ ಮಾಡೋದು ಗೊತ್ತು, ವೇದಿಕೆಯಲ್ಲೇ ಕಲಾವಿದರಿಗೆ ಡಿಸಿಎಂ ವಾರ್ನ್. ಡಿಕೆಶಿ ಹಿಂದುತ್ವ ಜಪಕ್ಕೆ ಅಲ್ಲೋಲ ಕಲ್ಲೋಲ, ಶಿವ ತಾಂಡವಕ್ಕೆ ಕಾಂಗ್ರೆಸ್ನಲ್ಲಿ ಕೋಲಾಹಲ, ರಾಜ್ಯದಲ್ಲಿ ಆಪರೇಷನ್ ಹಸ್ತ ಬಿರುಗಾಳಿ. ಮತ್ತೆ ಮಹಿಳಾ ಐಪಿಎಸ್ ಅಧಿಕಾರಿಗಳ ಜಗಳ, ಹಳೆ ಚಾಳಿ ಮುಂದುವರೆಸಿದ್ರ ಲೇಡಿ ಆಫೀಸರ್ಸ್, ರೂಪಾ ವಿರುದ್ಧ ವರ್ಟಿಕಾ ಕಟಿಯಾರ್ ದೂರು. ಸರ್ಕಾರಿ ಕಚೇರಿಗಳ ವಿರುದ್ಧ ಬಿಬಿಎಂಪಿ ಸಮರ, ವಿಧಾನಸೌಧ ರಾಜಭವನಕ್ಕೆ ನೋಟಿಸ್ ಅಸ್ತ್ರ, ತೆರಿಗೆ ಕಟ್ಟದ ಬಿಲ್ಡಿಂಗ್ ಸೀಸ್ ಮಾಡ್ತಾರ ಆಫೀಸರ್ಸ್. ನಮಸ್ಕಾರ, ಇದು ಬೆಂಗಳೂರು ಲೈವ್, ನಾನ್ ಶ್ರೀಲಕ್ಷ್ಮಿ ಅಭಿಜಿತ್. ಡಿಕೆ ಶಿವಕುಮಾರ್ ಕನ್ನಡ ಚಿತ್ರರಂಗದ ಕಲಾವಿದರಿಗೆ ವಾರ್ನ್ ಮಾಡಿದ್ದಾರೆ. ಕನ್ನಡ ಹೋರಾಟಗಳಲ್ಲಿ ಭಾಗವಹಿಸಿ ಅಂತ ವಾರ್ನ್ ಮಾಡಿದ್ದಾರೆ, ಓಪನ್ ವಾರ್ನಿಂಗ್ ಕೊಟ್ಟಿದ್ದಾರೆ. ನನಗೆ ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ ಬಹಳ ಸಿಟ್ಟು ಬಂದಿದೆ. ಕೆಲವು ನಟರು ನಮ್ಮನ್ನ ಬಳಸ್ಕೋತಾರೆ, ನಂತರ ಬಿಸಾಕ್ತಾರೆ. ನಾವು ಅಂದ್ರೆ ರಾಜಕಾರಣಿಗಳು ನಮ್ಮ ನೀರು ನಮ್ಮ ಹಕ್ಕು ಅಂತ ಪಾದಯಾತ್ರೆ ಮಾಡಿದ್ವಿ. ಕಷ್ಟ ಕಾಲದಲ್ಲಿ ಬೆಂಗಳೂರಿಗೆ ನೀರಿಗೋಸ್ಕರ ನಡೆದ್ವಿ. ನಾನು ಸಿದ್ದರಾಮಯ್ಯ ಸೇರಿ ನೂರ ಐವತ್ತು ಕಿಲೋಮೀಟರ್ ನಡೆದ್ವಿ. ಕೋವಿಡ್ ಸಂದರ್ಭದಲ್ಲಿ ನಮ್ಮ ಸ್ವಂತಕ್ಕೆ ಅಂತ ಏನೂ ನಡೀಲಿಲ್ಲ, ರಾಜ್ಯದ ಹಿತಕ್ಕಾಗಿ ನಡೆದ್ವಿ. ಸಾಧು ಕೋಕಿಲ ಮತ್ತು ವಿಜಯ್ ಇಬ್ರು ಬಿಟ್ರೆ ಬೇರೆ ಯಾವ ನಟರು ಭಾಗವಹಿಸಲಿಲ್ಲ ಅಂತ ಫಿಲ್ಮ್ ಚೇಂಬರ್ ಆಫ್ ಕಾಮರ್ಸ್ ಮತ್ತು ಆಕ್ಟರ್ಗಳ ಬಗ್ಗೆ ಕೋಪ ವ್ಯಕ್ತಪಡಿಸಿದ್ದಾರೆ ಡಿಕೆ ಶಿವಕುಮಾರ್.
ಬಟ್ ನನಗೆ ಈ ಫಿಲಂ ಇಂಡಸ್ಟ್ರಿ ಬಗ್ಗೆ ಬಹಳ ಕೋಪ ಬಂದ್ಬಿಟ್ಟಿದೆ, ನನಗೆ ಸಿಟ್ಟು ಬಂದ್ಬಿಟ್ಟಿದೆ. ಫಿಲಂ ಚೇಂಬರ್ ಆಫ್ ಕಾಮರ್ಸ್ ಈ ಆಕ್ಟರ್ಗಳ ಬಗ್ಗೆ ನನಗೆ ಸಿಟ್ಟು. ನೋಡ್ತಾ ಇದ್ದಾನೆ ವೆಂಕಟೇಶ್. ಆ ಯಾಕೆ ಅಂದ್ರೆ ನಾವು ನಮ್ಮ ನೀರು ನಮ್ಮ ಹಕ್ಕು ಅಂತ ಪಾದಯಾತ್ರೆ ಮಾಡ್ದೋ ಕಷ್ಟ ಕಾಲದಲ್ಲಿ ಬೆಂಗಳೂರಿಗೆ ನೀರಿಗೋಸ್ಕರ. ನಾನು ಸಿದ್ದರಾಮಯ್ಯನವರು ಎಲ್ಲ ಸೇರಿ ಒಂದ್ ನೂರೈವತ್ತು ಕಿಲೋಮೀಟರ್ ನಡೆದು ಕೋವಿಡ್ ಸಂದರ್ಭ ನಮ್ ಸ್ವಂತ.
ಪರಿಷತ್ ಕಲಾಪದಲ್ಲಿ ಪ್ರತಿಧ್ವನಿಸಿದೆ ಕಣ್ಣೀರ ಖಾನಾಪುರ.
Republic Kannada ಸುದ್ದಿವಾಹಿನಿ ತಂಡ ಕಣ್ಣೀರ ಖಾನಾಪುರ ಅಭಿಯಾನದ ಮೂಲಕ ಒಂದು ಗ್ರೌಂಡ್ ರಿಪೋರ್ಟ್ ಮಾಡಿ ಕಾಡಂಚಿನ ಜನರ ಬದುಕು ಬವಣೆಯನ್ನು ತೆರೆದಿಟ್ಟಿದೆ.
ಒಂದ್ಸಲಿ ವೋಟಿಂಗ್ ತಗೊಂಡ್ರೆ ಕೆಲಸ ಮುಗಿತ್ರಿ ಸರ್.
ಹೆಣ್ಮಕ್ಳು ರಾತ್ರಿ ಹೊರಗಡೆ ಹೋಗೋದಕ್ಕೆ ಭಯ ಪಡ್ತಾರೆ.
ಹೆಸರಿಗಷ್ಟೇ ಎಂ ಎಲ್ ಎಗಳು ರೊಕ್ಕ ಮಾಡ್ಕೊಂಡು ಹೊಂಟಾರ.
ಜನರನ್ನ ಈ ರೀತಿ ಸ್ಟ್ರಕ್ಚರ್ಗಳ ಮೂಲಕ ತೆಗೆದುಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ನಮಗೆ ನಾಚಿಕೆ ಆಗ್ಬೇಕು.
ಒಂದೊಂದು ಪರಿವಾರಕ್ಕೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೇವೆ.
ಶಿಫ್ಟ್ ಮಾಡುವಂತದಕ್ಕೆ ಸರ್ಕಾರ ಅನುಮೋದನೆ ಕೊಡ್ತದೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದೇನೆ.
ನಾವು ನಿರಂತರವಾಗಿ ಕಣ್ಣೀರ ಖಾನಾಪುರ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಮಾಡಿದಂತ ವರದಿ ಮ್ಯಾಸಿವ್ ಇಂಪ್ಯಾಕ್ಟ್ ಆಗಿದೆ.
ಓಕೆ.
Republic Kannada, ಇದು ನಿಮ್ಮ ಧ್ವನಿ.